ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ರಾಜರ ಉತ್ಪತ್ತಿಯನ್ನು, ಬ್ರಹ್ಮ ನಿರ್ಣೀತವಾದ ದಂಡನೀತಿ ಶಾಸ್ತ್ರದ ವೃತ್ತಾಂತವನ್ನು, ಪೃಥುರಾಜನ ಚರಿತ್ರವನ್ನು ತಿಳಿಸಿದುದು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ರಾತ್ರಿ ಕಳೆದು ಬೆಳಗಾದ ಮೇಲೆ ಪಾಂಡವರು ಯಾದವರು ಪ್ರಾತಃ ಕಾಲದ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಪಟ್ಟಣಗಳಂತೆ ವಿಶಾಲವಾದ ತಮ್ಮ ತಮ್ಮ ರಥಗಳನ್ನೇರಿ ಕುರುಕ್ಷೇತ್ರದಲ್ಲಿದ್ದ ಭೀಷ್ಮನಲ್ಲಿಗೆ ಬಂದು ರಾತ್ರಿಯು ಸುಖವಾಗಿ ಕಳೆಯಿತೆ ಎಂದು ಕುಶಲ ಪ್ರಶ್ನೆಯನ್ನು ಮಾಡಿದರು. ವ್ಯಾಸಾದಿ ಮುನಿಗಳಿಗೂ ನಮಸ್ಕರಿಸಿ ಅವರಿಂದ ತಾವು ಆದರಿಸಲ್ಪಟ್ಟು ಭೀಷ್ಮನನ್ನು ಸುತ್ತಿ ಮುತ್ತಿ ಕುಳಿತರು. ಆಮೇಲೆ ಧರ್ಮರಾಜನು ಭೀಷ್ಮನಿಗೆ ನಮಸ್ಕರಿಸಿ ಬದ್ಧಾಂಜಲಿಯಾಗಿ ಹೀಗೆಂದು ಪ್ರಶ್ನೆ ಮಾಡುವನು. ತಾತ, ರಾಜನೆಂಬ ಶಬ್ದವು ವ್ಯವಹಾರದಲ್ಲಿ ಇರುವುದಷ್ಟೇ. ಈ ಶಬ್ದವು ಹುಟ್ಟಿದುದು ಹೇಗೆ? ಇತರ ಮನುಷ್ಯರಂತೆಯೇ ರಾಜನಿಗೂ ಕೈ, ಕಾಲು, ಕೊರಲು ಮುಂತಾದ ಅವಯವಗಳಿರುವವು. ಇಂದ್ರಿಯಗಳು ಹಾಗೆಯೇ, ಮನಸ್ಸು ಹಾಗೆಯೇ. ಅವನಿಗೂ ಮನುಷ್ಯ ಸಾಮಾನ್ಯವಾದ ಸುಖ ದುಃಖಗಳೆಲ್ಲ ಉಂಟು. ಆತನಿಗೆ ಮುಖ, ಹೆಗಲು, ಹೊಟ್ಟೆ ಮುಂತಾದವು ಎಲ್ಲರಿಗೂ ಇರುವಂತೆಯೇ ಇರುವವು. ಅಸ್ಥಿ, ಮಾಂಸ, ರಕ್ತ, ಮಜ್ಜೆ, ಶುಕ್ಲವೆಂಬ ಧಾತುಗಳು ಎಲ್ಲ ಮನುಷ್ಯರಿಗಿರುವಂತೆಯೇ ಅವನಿಗೂ ಇರುವವು. ಶ್ವಾಸೋಚ್ಛ್ವಾಸಗಳು, ಪ್ರಾಣಗಳು, ದೇಹವು ಎಲ್ಲರಂತೆ ಅವನಿಗೂ ಇವೆ. ಅವನು ಇತರ ಮನುಷ್ಯರಂತೆ ಜನನ ಮರಣಗಳಿಗೆ ಪಾತ್ರನೇ. ಅವನಲ್ಲಿಯೂ ಮನುಷ್ಯ ಸಾಮಾನ್ಯವಾದ ಗುಣಗಳೆಲ್ಲ ಇರುವವಲ್ಲವೇ? ಹೀಗಿರುವಾಗ ಅವನೊಬ್ಬನು ಮಾತ್ರ ತನಗಿಂತಲೂ ಬುದ್ಧಿಯಲ್ಲಿಯೂ ಪರಾಕ್ರಮದಲ್ಲಿಯೂ ಮೇಲೆನಿಸಿದ ವಿದ್ವಾಂಸರಿಗೂ ಶೂರರಿಗೂ ಅಧಿಪತಿಯೆನಿಸಿಕೊಂಡಿರುವುದು ಹೇಗೆ? ಅನೇಕ ವೀರರಿಂದಲೂ ಶೂರರಿಂದಲೂ ವಿದ್ಯಾವಂತರಿಂದಲೂ ಆರ್ಯರಿಂದಲೂ ತುಂಬಿದ ಭೂಮಂಡಲವನ್ನೆಲ್ಲ ಆ ರಾಜನೊಬ್ಬನೇ ಆಳುತ್ತಿರುವುದು ಹೇಗೆ? ಲೋಕವೆಲ್ಲವೂ ಅವನ ಅನುಗ್ರಹಕ್ಕಾಗಿ ಕಾದಿರುವುದೇಕೆ? ಆ ರಾಜನೊಬ್ಬನೇ ವಿವೇಕಿಯಾಗಿದ್ದರೆ ಲೋಕವೆಲ್ಲ ವಿವೇಕದಿಂದಿರುವುದು. ಅವನು ಕೆಟ್ಟ ದಾರಿಯಲ್ಲಿದ್ದಾಗ ಲೋಕವೆಲ್ಲ ಕೆಡುವುದು. ಇದೇನೋ ವಾಸ್ತವವಾಗಿ ನಡೆಯುತ್ತಿದೆ. ಇಂತಹ ಪ್ರಭಾವವು ಅವನಿಗೆ ಎಲ್ಲಿಂದ ಬಂದಿತು? ಈ ತತ್ವವನ್ನು ನಾನು ನಿನ್ನಿಂದ ಕೇಳಿ ತಿಳಿಯಬೇಕೆಂದಿರುವೆನು. ಅದನ್ನು ನನಗೆ ತಿಳಿಸಬೇಕು. ಇದರ ಕಾರಣವು ಮಹತ್ತಾಗಿರಬೇಕೇ ಹೊರತು ಅಲ್ಪವಾಗಿರಲಾರದು. ಏಕೆಂದರೆ ಮನುಷ್ಯ ಸಾಮಾನ್ಯರಲ್ಲಿ ಒಬ್ಬನಾದ ಅವನಿಗೆ ಲೋಕವೆಲ್ಲ ಕೈಕಟ್ಟಿ ನಮಸ್ಕರಿಸುತ್ತಿರುವುದಲ್ಲವೇ ಎಂದನು. ಆಗ ಆ ಭೀಷ್ಮನು, ಧರ್ಮರಾಜ, ಮೊದಲು ರಾಜ್ಯವು ಹೇಗೆ ಉತ್ಪನ್ನವಾಯಿತು ಎಂಬುದನ್ನು ತಿಳಿಸುವೆನು, ಸಾವಧಾನವಾಗಿ ಕೇಳು. ಕೃತಯುಗದಲ್ಲಿ ಮೊದಲು ಈ ರಾಜ್ಯ ಪದ್ಧತಿಯು ಆರಂಭವಾಯಿತು. ಅದಕ್ಕೆ ಮೊದಲು ಯಾರಿಗೂ ದಂಡನವೇ ಇಲ್ಲ, ದಂಡಿಸತಕ್ಕವರೂ ಇಲ್ಲ.
ಪ್ರಜೆಗಳು ಧರ್ಮದಿಂದಲೇ ಒಬ್ಬರಿಗೊಬ್ಬರು ರಕ್ಷಣೆಯನ್ನು ಹೊಂದುತ್ತಿದ್ದರು. ಹೀಗೆಯೇ ಕೆಲವು ಕಾಲದವರೆಗೂ ನಡೆದು ಬರುತ್ತಿದ್ದು, ಕಾಲಕ್ರಮದಿಂದ ಪ್ರಜೆಗಳಲ್ಲಿ ಧರ್ಮದ ಪಟುತ್ವವು ತಗ್ಗುತ್ತಾ ಬಂದುದರಿಂದ ಅವರಲ್ಲಿ ಬುದ್ಧಿ ವಿಕಲತೆಯು ಅಂಕುರಿಸುತ್ತಾ ಬಂದಿತು. ಈ ಮೋಹವು ಹೆಚ್ಚುತ್ತಾ ಬಂದ ಹಾಗೆ ಅವರ ಜ್ಞಾನವು ಲುಪ್ತವಾಗಿ ಅದರ ಮೇಲೆ ಅವರ ಧರ್ಮವು ಖಿಲವಾಯಿತು. ಮೋಹವಶರಾದ ಅವರನ್ನು ಲೋಭವು ಆವರಿಸಿತು. ಆ ಲೋಭದಿಂದ ಅವರು ತಮಗೆ ಲಭ್ಯವಲ್ಲದು ಲಭ್ಯವಲ್ಲದುದಕ್ಕೂ ಆಸೆ ಪಡುತ್ತಾ ಬಂದುದರಿಂದ ಕಾಮವೆಂಬ ಮತ್ತೊಂದು ಮನೋವಿಕಾರವು ಅವರಲ್ಲಿ ತಲೆ ಎಕ್ಕಿತು. ಅದರ ಮೇಲೆ ರಾಗವೆಂಬ ಇನ್ನೊಂದು ದುರ್ಗುಣವು ಅವರಲ್ಲಿ ಹೊಕ್ಕಿತು. ಆ ರಾಗದಿಂದ ಅವರಿಗೆ ಕಾರ್ಯ ಅಕಾರ್ಯ ವಿವೇಚನೆಯೇ ಇಲ್ಲದಂತಾಯಿತು. ಇದರಿಂದ ಅವರು ಆಡಬಾರದುದನ್ನು ಆಡುವುದು, ಹೊಂದಬಾರದವರನ್ನು ಹೊಂದುವುದು, ತಿನ್ನಬಾರದುದನ್ನು ತಿನ್ನುವುದು, ದುಷ್ಟ ದುಷ್ಟಗಳನ್ನು ಗಮನಿಸದೆ ಎಲ್ಲವನ್ನು ಪರಿಗ್ರಹಿಸುವುದು, ಹೀಗೆ ನ್ಯಾಯ ನೀತಿಗಳಿಲ್ಲದೆ ಪ್ರವರ್ತಿಸತೊಡಗಿದರು. ಹೀಗೆ ಮನುಷ್ಯ ಲೋಕವು ಅಸಂಬದ್ಧವಾಗಿ ಪ್ರವರ್ತಿಸಿದ ಮೇಲೆ ವೇದಗಳು ನಷ್ಟವಾದವು. ಅದರ ಮೇಲೆ ಅದರಿಂದ ನಿರ್ಣಯಿಸಲ್ಪಟ್ಟ ಧರ್ಮಗಳು ನಷ್ಟವಾದವು. ಹೀಗೆ ಭೂಲೋಕದಲ್ಲಿ ವೇದಗಳು ಧರ್ಮಗಳು ನಷ್ಟವಾದುದನ್ನು ನೋಡಿ ದೇವತೆಗಳಿಗೆ ಭೀತಿ ಹುಟ್ಟಿತು. ಅದಕ್ಕಾಗಿ ಅವರು ಲೋಕಪಿತಾಮಹನಾದ ಬ್ರಹ್ಮದೇವನಲ್ಲಿಗೆ ಹೋಗಿ ಬಹಳ ದೈನ್ಯದಿಂದ ಮೊರೆಯಿಟ್ಟು ಬದ್ಧಾಂಜಲಿಗಳಾಗಿ ಹೀಗೆಂದು ಪ್ರಾರ್ಥಿಸಿದರು. ಮಹಾತ್ಮ, ಈಗ ಭೂಲೋಕದಲ್ಲಿ ಸನಾತನವಾದ ವೈದಿಕ ಧರ್ಮಗಳನ್ನೆಲ್ಲ ಲೋಭ ಮೋಹಾದಿಗಳು ನುಂಗಿಬಿಟ್ಟವು. ಇದರಿಂದ ನಮಗೆ ಮಹಾಭಯವು ತಲೆದೋರಿದೆ. ಭೂಮಿಯಲ್ಲಿ ಯಜ್ಞ ಯಾಗಾದಿ ಕ್ರಿಯೆಗಳೆಲ್ಲ ನಷ್ಟವಾದುದರಿಂದ ಲೋಕಾಧಿಪತಿಗಳೆನಿಸಿಕೊಂಡ ನಮಗೆ ಆವಿರ್ಭಾಗಗಳಿಲ್ಲದೆ ನಮಗೂ ಈಗ ಮನುಷ್ಯರಿಗೆ ಸಮಾನವಾದ ಗತಿಯೇ ಪ್ರಾಪ್ತವಾಗಿದೆ. ನಾವು ಮೇಲಿಂದ ಕೆಳಕ್ಕೆ ವರ್ಷಿಸಿ ಪ್ರಜೆಗಳಿಗೆ ಆಹಾರವನ್ನು ಕಲ್ಪಿಸುವೆವು. ಪ್ರಜೆಗಳು ಕೆಳಗಿನಿಂದ ಯಜ್ಞಾದಿಗಳಲ್ಲಿ ಹವಿಸ್ಸಿನ ಮೂಲಕವಾಗಿ ಮೇಲಕ್ಕೆ ವರ್ಷಿಸಿ ನಮಗೆ ಅನ್ನವನ್ನು ಕೊಡುವರು. ಅಂತಹ ಯಜ್ಞಗಳಿಗೇ ಈಗ ಲೋಪ ಉಂಟಾದುದರಿಂದ ನಮ್ಮ ಬದುಕೆ ಸಂದೇಹಾಸ್ಪದವಾಗಿದೆ. ಆದುದರಿಂದ ಈಗ ನಮಗೆ ಯಾವುದು ಶ್ರೇಯಸ್ಕರವೋ ಅದನ್ನು ನೀನು ಆಲೋಚಿಸಬೇಕು. ಹಿಂದೆ ನಿನ್ನ ಅನುಗ್ರಹದಿಂದ ನಮಗೆ ಲಭಿಸಿದ್ದ ಮೇಲ್ಮೆಯೆಲ್ಲ ತಿರುಗಿ ನಮಗೆ ಲಭಿಸುವಂತೆ ಮಾಡಬೇಕು ಎಂದರು. ಆಗ ಬ್ರಹ್ಮನು, ಓ ದೇವತೆಗಳಿರ, ಭಯಪಡಬೇಡಿರಿ, ನಿಮಗೆ ಶ್ರೇಯಸ್ಕರವಾದ ದಾರಿಯನ್ನು ನಾನು ಆಲೋಚಿಸುವೆನು ಎಂದು ಹೇಳಿ ಲಕ್ಷ ಅಧ್ಯಾಯಗಳುಳ್ಳ ಶಾಸ್ತ್ರವೊಂದನ್ನು ತನ್ನ ಬುದ್ಧಿಯಿಂದ ರಚಿಸಿದನು. ಅದರಲ್ಲಿ ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳ ವಿಚಾರವನ್ನೆಲ್ಲ ಪ್ರತಿಪಾದಿಸಿ ಅದಕ್ಕೆ ತ್ರಿವರ್ಗವೆಂದು ಹೆಸರಿಟ್ಟನು. ಮತ್ತು ನಾಲ್ಕನೆಯದಾದ ಮೋಕ್ಷ ಧರ್ಮವನ್ನು ಬೇರೆಯಾಗಿ ಪ್ರತಿಪಾದಿಸಿದನು. ಈ ಮೋಕ್ಷ ಧರ್ಮದ ಪ್ರಯೋಜನಗಳೇ ಬೇರೆ, ಅದರ ಗುಣಗಳೇ ಬೇರೆ. ಈ ಮೋಕ್ಷಕ್ಕೆ ಸಂಬಂಧಿಸಿದ ಧರ್ಮಗಳಲ್ಲಿ ಸತ್ವ ರಜ ತಮಸ್ಸುಗಳೆಂಬ ತ್ರಿವರ್ಗವು ಬೇರೊಂದಿರುವುದು. ನಿಷ್ಕಾಮ ಧರ್ಮವು ನಾಲ್ಕನೆಯದು. ದಂಡ ನೀತಿಗೆ ಸಂಬಂಧಪಟ್ಟ ತ್ರಿವರ್ಗವು ಬೇರೊಂದಿರುವುದು. ಇವು ಕ್ಷಯ ಸ್ಥಾನ ವೃದ್ಧಿಗಳೆನಿಸುವವು. ಮನಸ್ಸು, ಕಾಲ, ದೇಶ ಸಾಧನೆ, ಪ್ರಯೋಜನ ಕಾರಣಗಳೆಂಬುವು ಎಂಬುವು ಆರು ದಂಡನೀತಿಗೆ ಸಂಬಂಧಿಸಿದ ಷಡ್ವರ್ಗಗಳೆನಿಸುವವು. ಅವೆಲ್ಲ ಆ ಶಾಸ್ತ್ರದಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ. ಕರ್ಮ ಜ್ಞಾನ ಕಾಂಡಗಳೆಂಬ ವೇದ ವೇದಾಂತ ವಿಚಾರಗಳು, ವ್ಯವಸಾಯ ವರ್ತಕಾದಿ ಜೀವನ ವೃತ್ತಿಗಳು, ವಿಶಾಲವಾದ ದಂಡನೀತಿಯು, ಇನ್ನೂ ಬೇರೆ ಅನೇಕ ವಿದ್ಯೆಗಳು ಅದರಲ್ಲಿ ಪ್ರತಿಪಾದಿಸಲ್ಪಟ್ಟಿವೆ. ಮಂತ್ರಾಲೋಚನೆ ಕ್ರಮಗಳು, ಶತ್ರುಗಳ ಕೋರಿಕೆಗಳನ್ನು ಕಂಡುಕೊಳ್ಳುವುದು, ಅದಕ್ಕಾಗಿ ಗೂಢಚಾರರನ್ನು ನಿಯಮಿಸುವುದು, ರಾಜಪುತ್ರ ಲಕ್ಷಣಗಳು, ನಾನಾ ತರಹದ ಉಪಾಯಗಳನ್ನು ಬಲ್ಲ ಬೇರೆ ಬೇರೆ ವೇಷದ ಚಾರರನ್ನು ಕಳುಹಿಸುವುದು, ಸಾಮ ದಾನ ಭೇದ ದಂಡ ಉಪೇಕ್ಷೆಗಳೆಂಬ ಐದು ಉಪಾಯಗಳು ಇವೆಲ್ಲ ಅದರಲ್ಲಿ ಪೂರ್ಣವಾಗಿ ಉದಾಹರಿಸಲ್ಪಟ್ಟಿವೆ. ಎಲ್ಲ ಥರದ ಮಂತ್ರಾಲೋಚನೆಗಳು, ಮಂತ್ರಾಲೋಚನೆಗಳನ್ನು ಹೊರಬೀಳಿಸುವುದು, ಮಂತ್ರ ನಿಶ್ಚಯಗಳು ವ್ಯತ್ಯಸ್ತವಾಗುವುದು, ಅವುಗಳ ಸಿದ್ಧಿಯಿಂದಲೂ ಅಸಿದ್ಧಿಯಿಂದಲೂ ಏರ್ಪಡಬಹುದಾದ ಫಲ ಫಲಗಳು ಇವೆಲ್ಲ ಅದರಲ್ಲಿ ಸಾಕಲ್ಯವಾಗಿ ವರ್ಣಿಸಲ್ಪಟ್ಟಿವೆ. ಸಂಧಿ ಮಾಡುವುದರಲ್ಲಿ ಭಯದಿಂದ ಮಾಡತಕ್ಕ ಸಂಧಿಯು ಹೀನವೆಂದು, ಸತ್ಕಾರದಿಂದ ಮಾಡತಕ್ಕುದು ಮಧ್ಯಮವೆಂದು, ಧನವನ್ನು ತೆಗೆದುಕೊಂಡು ಮಾಡುವ ಸಂಧಿಯು ಉತ್ತಮವೆಂದು ಸಂಧಿಗಳಲ್ಲಿರುವ ಮೂರು ವಿಧಗಳು ಅದರಲ್ಲಿ ವಿವರವಾಗಿ ನಿರೂಪಿಸಲ್ಪಟ್ಟಿವೆ. ನಾಲ್ಕು ಬಗೆಯ ದಂಡಯಾತ್ರಾ ಕಾಲಗಳು, ತ್ರಿವರ್ಗ ವಿವರಗಳು, ಧರ್ಮಜಯ, ಅರ್ಥಜಯ, ವಂಚನೋಪಾಯದಿಂದ ಜಯ ಎಂಬ ಮೂರು ಬಗೆಯ ಜಯಗಳು ಅದರಲ್ಲಿ ಸಾಕಲ್ಯವಾಗಿ ಬೋಧಿಸಲ್ಪಡುತ್ತಿವೆ. ಮಂತ್ರ, ರಾಜ್ಯ, ದುರ್ಗ, ಸೈನ್ಯ, ಕೋಶಗಳೆಂಬಿ ಪಂಚವರ್ಗದ ಲಕ್ಷಣಗಳು, ಅವುಗಳು ಒಂದೊಂದರಲ್ಲಿಯೂ ಇರುವ ಉತ್ತಮ, ಅಧಮ, ಮಧ್ಯಮಗಳೆಂಬ ಭೇದಗಳು ಅದರಲ್ಲಿ ನಿರೂಪಿಸಲ್ಪಟ್ಟಿವೆ. ದಂಡದಲ್ಲಿರುವ ಪ್ರಕಾಶ ಅಪ್ರಕಾಶಗಳೆಂಬ ಭೇದಗಳೆರಡು ಸವಿಸ್ತಾರವಾಗಿ ಅದರಲ್ಲಿ ಹೇಳಲ್ಪಟ್ಟಿವೆ. ರಥ, ಗಜ, ತುರಗ, ಪದಾತಿಗಳೆಂಬ ನಾಲ್ಕು ಬಗೆಯ ಸ್ಥಳ ಸೈನ್ಯಗಳು, ನೌಕಾಸೇನೆ, ಕೆಲಸಗಾರರು, ಚಾರರು, ಶತ್ರು ದೇಶದ ಮಾರ್ಗದರ್ಶಕರು ಎಂಬುವು ಎಂಟು ಪ್ರಕಾಶ ದಂಡಗಳೆನಿಸುವವು. ರಹಸ್ಯ ದಂಡವೆಂಬುದರಲ್ಲಿ ವಸ್ತ್ರಾಹಾರಾದಿಗಳಲ್ಲಿ ಸ್ಥಾವರ ಜಂಗಮ ವಿಷಗಳನ್ನು ಪ್ರಯೋಗಿಸುವುದು, ಅಭಿಚಾರಕ ಕ್ರಿಯೆ ಅಂದರೆ ಮಾಟ ಮಾಡುವುದು, ಈ ಮೊದಲಾದುವೆಲ್ಲ ವಿವರಿಸಲ್ಪಟ್ಟಿದೆ. ವಿನೋದಾರ್ಥವಾದ ಯುದ್ಧದಲ್ಲಿಯೂ ಜೂಜಾಟದಲ್ಲಿಯೂ ನಂಬಿಕೆ ಹುಟ್ಟಿಸತಕ್ಕ ಒಂಬತ್ತನೆಯ ಉಪಾಯವೆನಿಸಿದ ಕೈತವವು ವರ್ಣಿತವಾಗಿದೆ. ಶತ್ರುಗಳ ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳನ್ನು ಕೆಡಿಸುವುದು, ಇಷ್ಟಾನಿಷ್ಟಗಳೆನಿಸಿದ ಎಲ್ಲ ಕಾರ್ಯಗಳಲ್ಲಿ ಉಪೇಕ್ಷೆ, ಇಂದ್ರಜಾಲವೇ ಮೊದಲಾದ ಮಾಯಗಳು, ಶಕುನ ಶಕುನ ಅಪಶಕುನಗಳು, ವೇಷವನ್ನು ಮರೆಸಿಕೊಂಡು ಶತ್ರುಗಳಲ್ಲಿ ಒಳಹೊಕ್ಕು ವರ್ತಿಸುವುದು, ವಂಚನೆ, ಮನಸ್ಸನ್ನು ಕೆಡಿಸುವುದು, ನಿರ್ವ್ಯಾಪಾರನನ್ನಾಗಿ ಮಾಡುವುದು ಇವೆಲ್ಲ ಅದರಲ್ಲಿ ಹೇಳಲ್ಪಟ್ಟಿವೆ. ಶತ್ರುಗಳು, ಮಿತ್ರರು, ಉದಾಸೀನರೆಂಬ ಮೂರು ಬಗೆಯವರನ್ನು, ಗ್ರಹ ನಕ್ಷತ್ರಾದಿಗಳ ಸಂಚಾರ ಗುಣಗಳನ್ನು, ಭೂಗುಣಗಳನ್ನು, ಮಂತ್ರ ಯಂತ್ರಾದಿಗಳಿಂದ ರಾಜನು ತನ್ನನ್ನು ರಕ್ಷಿಸಿಕೊಳ್ಳುವ ಉಪಾಯಗಳನ್ನು, ಸಮಾಧಾನ ಕ್ರಮಗಳನ್ನು, ರಥಾದಿ ಯುದ್ಧ ಪರಿಕರಗಳನ್ನು ಹೊಸದಾಗಿ ನಿರ್ಮಿಸುವ ಮತ್ತು ಅವುಗಳನ್ನು ಪರಾಮರ್ಶಿಸುವ ರೀತಿಯನ್ನು ಅದರಲ್ಲಿ ವಿವರವಾಗಿ ಕಾಣಬಹುದು.
ರಥ ಗಜ ತುರಗ ಪದಾತಿಗಳಿಗೆ ಬಲವನ್ನು ಪುಷ್ಟಿಯನ್ನು ಕೊಡತಕ್ಕ ನಾನಾ ಬಗೆಯ ಕಲ್ಪಗಳು, ಚಕ್ರ ಕ್ರೌಂಚಾದಿ ವ್ಯೂಹ ರಚನೆಗಳು, ಯುದ್ಧ ವಿಚಿತ್ರ ಯುದ್ಧ ಮಾಡುವ ಕೌಶಲವು, ಗ್ರಹಯುದ್ಧಗಳಿಂದ ಉಂಟಾಗುವ ಉತ್ಪಾತಗಳು, ಭೂಕಂಪ ಮೊದಲಾದ ನಿಪಾತಗಳು, ಚೆನ್ನಾಗಿ ಯುದ್ಧ ಮಾಡುವ ಮತ್ತು ಸಮಯದಲ್ಲಿ ಪಲಾಯನ ಮಾಡುವ ರೀತಿಯು, ಆಯುಧ ವಿವರಗಳು, ಅವುಗಳನ್ನು ಹದಮಾಡುವ ಕ್ರಮವು, ಸೇನಾ ವ್ಯಸನಗಳು, ಅವುಗಳನ್ನು ತಿದ್ದುವ ಮತ್ತು ಸೇನೆಗಳನ್ನು ಉತ್ಸಾಹಗೊಳಿಸುವ ಕ್ರಮವು ಅದರಲ್ಲಿ ವಿವರಿಸಲ್ಪಟ್ಟಿವೆ. ರೋಗ ಪೀಡೆಗಳನ್ನು, ಆಪತ್ಕಾಲ ಭಯಕಾಲಗಳನ್ನು ಅದರಲ್ಲಿ ಕಾಣಿಸಿದೆ. ಸೇನಾ ಪ್ರಯಾಣಕ್ಕೆ ಸೂಚಕಗಳಾದ ಭೇರಿ ಮೊದಲಾದ ವಾದ್ಯಗಳ ಕ್ರಮವು, ಪತಾಕೆ ಮೊದಲಾದವುಗಳ ಏರ್ಪಾಡುಗಳು, ಮೇಲೆ ಹೇಳಿದ ವಾದ್ಯಗಳ ಮತ್ತು ಪತಾಕಾದಿಗಳ ಶ್ರವಣ ದರ್ಶನಗಳಿಂದಲೇ ಶತ್ರುಗಳನ್ನು ಮೋಹಗೊಳಿಸುವುದು, ಕ್ರೂರ ಸ್ವಭಾವವುಳ್ಳ ಕಳ್ಳರು, ಕಾಡು ಜನರು, ಬೆಂಕಿಯನ್ನು ವಿಷವನ್ನು ಇಟ್ಟು ಕೊಲ್ಲುವವರು, ಪ್ರತಿರೂಪಗಳನ್ನು ಹೇ ಮಾಡಿ ಮೋಸಗೊಳಿಸುವವರು, ಇಂತಹವರ ಮೂಲಕವಾಗಿ ಶತ್ರುರಾಜ್ಯವನ್ನು ಪೀಡಿಸುವ ಕ್ರಮವು ಅದರಲ್ಲಿ ಹೇಳಲ್ಪಟ್ಟಿದೆ. ಶತ್ರು ಸೈನ್ಯದ ಸೇನಾಪತಿಗಳನ್ನು ಆ ಕಡೆಯಿಂದ ಕದಲಿಸುವುದು, ಶತ್ರುಗಳಿಗೆ ಆಧಾರವಾದ ಧಾನ್ಯಗಳನ್ನು ಗಿಡ ಮರಗಳನ್ನು ನಾಶ ಮಾಡುವುದು, ಆನೆಗಳನ್ನು ಮಂತ್ರ ತಂತ್ರ ಔಷಧಾದಿಗಳಿಂದ ಕೆಡಿಸುವುದು, ಇನ್ನು ಬೇರೆ ಬೇರೆ ಸೈನ್ಯಾತಂಕಗಳನ್ನು ಉಂಟು ಮಾಡುವುದು, ಪರ ಸೈನ್ಯದಲ್ಲಿ ತನ್ನಲ್ಲಿ ಭಕ್ತಿಯುಳ್ಳವರನ್ನು ವಿಶೇಷವಾಗಿ ಪೂಜಿಸುವುದು, ಪರ ರಾಜರಲ್ಲಿ ನಂಬಿಕೆಯನ್ನು ಉಂಟು ಮಾಡುವುದು, ತನ್ನ ಮತ್ತು ಶತ್ರುವಿನ ರಾಜ್ಯದ ಸಪ್ತಾಂಗಗಳ ಹಾನಿ ವೃದ್ಧಿಗಳನ್ನು ಅವುಗಳ ಸಮಸ್ಥಿತಿಯನ್ನು ಗಮನಿಸುವುದು, ಉದ್ದಿಷ್ಟ ಕಾರ್ಯಗಳನ್ನು ಸಾಧಿಸುವುದಕ್ಕೆ ಬೇಕಾದ ಉಪಾಯಗಳು, ರಾಷ್ಟ್ರವನ್ನು ವೃದ್ಧಿಗೊಳಿಸಬೇಕೊಳಿಸುವ ಉಪಾಯಗಳು, ಶತ್ರು ಮಿತ್ರ ಮಧ್ಯಸ್ಥರೆಂಬ ಮೂರು ಬಗೆಯವರ ರೀತಿಗಳು, ಶತ್ರು ದೇಶದ ಪ್ರಜೆಗಳನ್ನು ವಶೀಕರಿಸುವ ಮಾರ್ಗಗಳು, ಬಲಾಢ್ಯರನ್ನು ಅಡಗಿಸಿ ಎದುರಿಸುವ ನೀತಿಗ ರೀತಿಗಳು, ಯುಕ್ತಿಯಿಂದ ನ್ಯಾಯವನ್ನು ವ್ಯವಹರಿಸುವುದು, ರಾಜ್ಯ ಕಂಟಕಗಳನ್ನು ಹುಡುಕಿ ನೀಗಿಸುವುದು, ಮಲ್ಲ ಯುದ್ಧಗಳು, ಆಯುಧ ಪ್ರಯೋಗಗಳು, ದಾನೋಪಾಯ ಪದ್ಧತಿ, ಬೇಕಾದ ಸಂಭಾರಗಳನ್ನು ಸಂಗ್ರಹಿಸುವ ರೀತಿ, ಪೋಷಣವಿಲ್ಲದವರನ್ನು ನೋಡಿ ಅವರಿಗೆ ತಕ್ಕ ಆಧಾರವನ್ನು ಕಲ್ಪಿಸುವುದು, ಪೋಷಣೆಯುಳ್ಳವರನ್ನು ಪರಾಮರ್ಶಿಸುವುದು, ಅನಿವಾರ್ಯವಾದ ಕೊನೆಗಾಲದಲ್ಲಿ ಧನವನ್ನು ಕೊಡುವುದು, ದುರ್ವ್ಯಸನಗಳಲ್ಲಿ ವಿಶೇಷವಾಗಿ ಸಂಬಂಧಿಸದಿರುವುದು, ರಾಜನಿಗೆ ಇರಬೇಕಾದ ಎಲ್ಲ ಗುಣಗಳು, ಸೇನಾಪತಿಯ ಗುಣಗಳು, ಉಪಕರಣಗಳ ಮತ್ತು ಅವುಗಳಿಂದ ಕೆಲಸ ಮಾಡುವವರ ಗುಣದೋಷಗಳು, ದೋಷಯುಕ್ತಗಳಾದ ನಾನಾ ಬಗೆಯ ಇಂಗಿತಗಳು, ಅವನು ವರ್ತಿಸ ವರ್ತಿಸತಕ್ಕವರ ನಡತೆಗಳು, ಎಲ್ಲರ ವಿಷಯದಲ್ಲಿಯೂ ರಾಜನು ಶಂಕಿಸುತ್ತಿರಬೇಕಾದ ಅವಶ್ಯಕತೆ, ಎಚ್ಚರ ತಪ್ಪಿ ಹೋಗಬಹುದಾದ ಸಂದರ್ಭಗಳು, ತನಗೆ ದುರ್ಲಭವಾದುದನ್ನು ಪಡೆಯುವ ಪ್ರಯತ್ನಗಳು, ಲಭಿಸಿದುದನ್ನು ವೃದ್ಧಿಗೊಳಿಸುವುದು, ಹಾಗೆ ವೃದ್ಧಿ ಹೊಂದಿದುದನ್ನು ಸತ್ಪಾತ್ರಗಳಲ್ಲಿ ವಿನಿಯೋಗಿಸುವುದು, ಧರ್ಮಾರ್ಥ ಕಾಮಗಳಿಗಾಗಿಯೂ ಅಪಾಯ ನಿವೃತ್ತಿಗಾಗಿಯೂ ಹಣವನ್ನು ವೆಚ್ಚ ಮಾಡಬೇಕಾದ ರೀತಿ, ಇವನ್ನೆಲ್ಲ ಅದರಲ್ಲಿ ವಿವರಿಸಿದೆ. ಕಾಮ ಕ್ರೋಧಗಳಿಂದ ಉಂಟಾಗುವ ಉಗ್ರ ವ್ಯಸನಗಳನ್ನೆಲ್ಲ ಅದರಲ್ಲಿ ನಿರೂಪಿಸಲ್ಪಟ್ಟಿವೆ.
ಬೇಟೆ, ಜೂಜು, ಮದ್ಯ, ಸ್ತ್ರೀಯರೆಂಬುವು ನಾಲ್ಕು ಕಾಮಜನ್ಯ ವ್ಯಸನಗಳೆಂದು ಬ್ರಹ್ಮನು ಹೇಳಿದುದಾಗಿ ಆಚಾರ್ಯರು ಹೇಳುವರು. ವಾಕ್ಪೌರುಷ್ಯ, ಸ್ವಭಾವದಲ್ಲಿ ಉಗ್ರತೆ, ದಂಡ ಪೌರುಷ್ಯ, ವಿವೇಕವಿಲ್ಲದ ಶರೀರ ದಂಡನೆ, ದೇಹತ್ಯಾಗ ಅಥವಾ ದೇಶತ್ಯಾಗ, ಇತರರ ಪ್ರಯೋಜನವನ್ನಾಗಲಿ ಧನವನ್ನಾಗಲಿ ಕೆಡಿಸುವುದು, ಇವು ಆರು ಕ್ರೋಧಜನ್ಯ ವ್ಯಸನಗಳು. ಈ ಬಗೆಯ ಹತ್ತು ವ್ಯಸನಗಳು, ವಿವಿಧ ಯಂತ್ರಗಳ ಹೆಸರು, ಅವುಗಳ ಕಾರ್ಯಗಳು ಅದರಲ್ಲಿ ಚೆನ್ನಾಗಿ ನಿರೂಪಿಸಲ್ಪಟ್ಟಿವೆ. ಶತ್ರು ರಾಷ್ಟ್ರಗಳನ್ನು ಪೀಡಿಸುವುದು, ಅವುಗಳ ಮೇಲೆ ಬೀಳುವುದು, ಅವರ ಎಲ್ಲೆಯ ಗುರುತುಗಳಾದ ಧ್ವಜಾದಿಗಳನ್ನು ಮುರಿಯುವುದು, ಶತ್ರುಗಳಿಗೆ ನಿಲ್ಲಲು ನೆಳಲಿಲ್ಲದಂತೆ ದೊಡ್ಡ ದೊಡ್ಡ ಮರಗಳನ್ನು ಕಡಿದು ಹಾಕುವುದು, ಕೋಟೆ ಮೊದಲಾದವುಗಳನ್ನು ಮುತ್ತುವುದು, ಶತ್ರುಗಳಿಗೆ ಉಪಯುಕ್ತಗಳಾದ ಕೃಷಿ ಮೊದಲಾದವುಗಳನ್ನು ನಾಶ ಮಾಡುವುದು, ಆಯುಧಾದಿ ಉಪಕರಣಗಳನ್ನು, ಕವಚ ಮೊದಲಾದವುಗಳನ್ನು ರಚಿಸುವ ಉಪಾಯಗಳು, ಶಂಖ, ಭೇರಿ, ಪಣವ, ಆನಕ ಮೊದಲಾದ ರಣವಾದ್ಯ ವಿಚಾರಗಳು ಇವೆಲ್ಲ ಅದರಲ್ಲಿ ವಿವರಿಸಲ್ಪಟ್ಟಿವೆ. ರತ್ನಗಳು, ಪಶುಗಳು, ಭೂಮಿ, ವಸ್ತ್ರ, ಬಂಗಾರ, ದಾಸದಾಸಿಯರೆಂಬ ಆರು ಬಗೆಯ ದ್ರವ್ಯಗಳನ್ನು ತನಗಾಗಿ ಸಂಗ್ರಹಿಸುವುದು, ಶತ್ರುಗಳಿಗೆ ಸಂಬಂಧಪಟ್ಟ ಅವುಗಳನ್ನು ನಾಶ ಮಾಡುವುದು, ತನಗೆ ಹೊಸದಾಗಿ ಲಭಿಸಿದ ರಾಜ್ಯದಲ್ಲಿ ಶಾಂತಿಯನ್ನು ನೆಲೆಗೊಳಿಸುವುದು, ಸಜ್ಜನರನ್ನು ಪೂಜಿಸುವುದು, ವಿದ್ವಜ್ಜನರೊಡನೆ ಕಲೆತಿರುವುದು, ಜಪ ಹೋಮಾದಿ ವಿಧಿಗಳನ್ನು ತಿಳಿಯುವುದು, ಮಂಗಳ ದ್ರವ್ಯಗಳನ್ನು ಸ್ಪರ್ಶಿಸುವ ರೀತಿ, ಮಂಗಳ ದ್ರವ್ಯಗಳನ್ನು ಸ್ಪರ್ಶಿಸುವ ವಿಧಿ, ದೇಹಾಲಂಕಾರ ಕ್ರಮಗಳು, ಭೋಜನ ವಿಧಿ, ಆಸ್ತಿಕತೆ, ತಾನೇ ಏಕಾಕಿಯಾಗಿ ಪ್ರಯತ್ನಿಸಬೇಕಾದ ಕಾರ್ಯ ಸಂದರ್ಭಗಳು, ಸತ್ಯಸಂಧತೆ, ಮಧುರ ವಾಕ್ಕು, ಉತ್ಸವಾದಿಗಳಲ್ಲಿ ಜನರು ಸೇರುವಾಗ ಧ್ವಜಾದಿಗಳಿಂದ ಗ್ರಹಗಳನ್ನು ಅಲಂಕರಿಸುವ ರೀತಿ, ಎಲ್ಲ ರಾಜ್ಯಾಧಿಕಾರ ವ್ಯವಹಾರಗಳಲ್ಲಿಯೂ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಮಾಡಬೇಕಾದ ಕಾರ್ಯಗಳು, ಜನರ ನಡವಳಿಕೆಗಳನ್ನು ಯಾವಾಗಲೂ ಎಚ್ಚರದಿಂದ ಪರೀಕ್ಷಿಸುತ್ತಿರುವುದು, ಬ್ರಾಹ್ಮಣರು ದಂಡನಾರ್ಹರಲ್ಲದ ಸಂದರ್ಭಗಳು, ಯುಕ್ತಿಯುಕ್ತವಾಗಿ ದಂಡನೆ ಮಾಡುವ ರೀತಿ, ತನ್ನ ಅನುಜೀವಿಗಳನ್ನು ಆಯಾ ಜಾತಿಗೂ ಗುಣಕ್ಕೂ ತಕ್ಕಂತೆ ಆದರಿಸುವುದು, ಪುರ ಜನರ ರಕ್ಷಣೆ, ರಾಜ್ಯವನ್ನು ಹೆಚ್ಚಿಸುವುದು, ಒಂದೊಂದು ದಿಕ್ಕಿನಲ್ಲಿ ಶತ್ರು ಮಿತ್ರ ಉದಾಸೀನರೆಂಬ ಮೂರು ಬಗೆಯಂತೆ ನಾಲ್ಕು ದಿಕ್ಕುಗಳಲ್ಲಿಯೂ ಇರುವ ಹನ್ನೆರಡು ಬಗೆಯ ರಾಜರ ವಿಷಯಗಳಲ್ಲಿ ವಿಷಯದಲ್ಲಿ ಮಾಡಬೇಕಾದ ಆಲೋಚನೆಗಳು, ಶೌಚ, ಅಭ್ಯಂಗನ ಮೊದಲಾದ ದೇಹ ಸಂಸ್ಕಾರಗಳ ವಿಷಯದಲ್ಲಿ ವೈದ್ಯಶಾಸ್ತ್ರದಲ್ಲಿ ಹೇಳಲ್ಪಟ್ಟಿರುವ ಎಪ್ಪತ್ತೆರಡು ಬಗೆಯ ಸಂಸ್ಕಾರಗಳು, ಬೇರೆ ಬೇರೆ ದೇಶ, ಜಾತಿ, ಕುಲ, ಧರ್ಮಗಳು ಇವೆಲ್ಲ ಅದರಲ್ಲಿ ವರ್ಣಿಸಲ್ಪಟ್ಟಿವೆ. ಮತ್ತು ಧರ್ಮಾರ್ಥ ಕಾಮ ಮೋಕ್ಷಗಳು, ಧನಾರ್ಜನೆಯು, ಅದಕ್ಕೆ ಬೇಕಾದ ವಿವಿಧೋಪಾಯಗಳು, ಕೃಷಿ ಮೊದಲಾದವುಗಳನ್ನು ವೃದ್ಧಿಗೊಳಿಸುವ ಕ್ರಮವು, ರಾಜ್ಯಾದಾಯವನ್ನು ಹೆಚ್ಚಿಸುವುದಕ್ಕೆ ಬೇಕಾದ ಕಾರ್ಯಗಳು, ಮಾಯಾ ಪ್ರಯೋಗಗಳು, ಪ್ರವಾಹಗಳಲ್ಲಿ ಸ್ಥಿರವಾಗಿ ನೀರು ನಿಂತ ಕಡೆಗಳಲ್ಲಿ ಅದನ್ನು ಕೆಡಿಸುವ ಉಪಾಯಗಳು, ಜನರು ಸನ್ಮಾರ್ಗವನ್ನು ತಪ್ಪದೆ ನಡೆಯುವಂತೆ ಮಾಡುವುದು, ಈ ಅಂಶಗಳೆಲ್ಲ ಅದರಲ್ಲಿ ಸವಿಸ್ತಾರವಾಗಿ ವರ್ಣಿಸಲ್ಪಟ್ಟಿವೆ. ಯುಧಿಷ್ಠಿರ, ಪೂಜ್ಯನಾದ ಬ್ರಹ್ಮದೇವನು ಈ ನೀತಿ ಗ್ರಂಥವನ್ನು ರಚಿಸಿದ ಮೇಲೆ ಇಂದ್ರಾದಿ ದೇವತೆಗಳನ್ನು ನೋಡಿ, ಇದು ಲೋಕೋಪಕಾರಾರ್ಥವಾಗಿಯೂ ಧರ್ಮಾರ್ಥ ಕಾಮ ಸಾಧನೆಗಾಗಿಯೂ ಸಕಲ ಶಾಸ್ತ್ರಗಳಿಂದ ಕಡೆದು ತೆಗೆದ ಬೆಣ್ಣೆಯೆಂದು ತಿಳಿಯಿರಿ. ಸಮಸ್ತ ವಾಕ್ಕುಗಳ ಸಾರವನ್ನು ಸಂಗ್ರಹಿಸಿ ಈ ದಂಡನೀತಿ ಶಾಸ್ತ್ರವು ರಚಿಸಲ್ಪಟ್ಟಿದೆ. ಈ ಶಾಸ್ತ್ರವು ಲೋಕರಕ್ಷಣೆಗೆ ಮುಖ್ಯ ಸಾಧನವಾಗುವುದು. ಇದು ಲೋಕದ ನಿಗ್ರಹ ಅನುಗ್ರಹಗಳಿಗೆ ಸಾಧಕವಾಗಿ ಸರ್ವತ್ರ ವ್ಯಾಪಿಸುವುದು. ಇದು ದಂಡದಿಂದಲೇ ನಡೆಸಲ್ಪಡುವುದರಿಂದಲೂ ಪುರುಷಾರ್ಥ ಸಾಧನೆಗಾಗಿ ದಂಡವೇ ಎಲ್ಲರನ್ನೂ ನಡೆಸುವುದರಿಂದಲೂ ತ್ರಿಲೋಕಗಳಲ್ಲಿಯೂ ಇದಕ್ಕೆ ದಂಡನೀತಿ ಎಂದೇ ಹೆಸರು, ದಂಡನೀತಿ ಎಂಬ ಹೆಸರೇ ಪ್ರಸಿದ್ಧವಾಗುವುದು. ಷಡ್ಗುಣ್ಯ ಗುಣಗಳ ಸಾರವೆನಿಸಿದ ಈ ನೀತಿಶಾಸ್ತ್ರವು ಇನ್ನು ಮೇಲೆ ಮಹಾತ್ಮರಲ್ಲಿ ಸ್ಥಿರವಾಗಿ ನೆಲೆಗೊಂಡಿರುವುದು. ಇದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳು ನಿರೂಪಿಸಲ್ಪಟ್ಟಿವೆ ಎಂದನು. ಆ ಶಾಸ್ತ್ರವನ್ನು ಮೊದಲು ಉಮಾಪತಿಯಾದ ಶಂಕರನು ಗ್ರಹಿಸಿದನು. ವಿಶಾಲಾಕ್ಷನು ಬಹುರೂಪನೂ ಆದ ಆ ಶಿವನು ಯುಗ ಯುಗಕ್ಕೂ ಪ್ರಾಣಿಗಳ ಆಯು ಪ್ರಮಾಣವು ತಗ್ಗುತ್ತಿರುವುದನ್ನು ನೋಡಿ ಬ್ರಹ್ಮರಚಿತವಾದ ಆ ನೀತಿಶಾಸ್ತ್ರವನ್ನು ಹತ್ತು ಸಾವಿರ ಅಧ್ಯಾಯಗಳಲ್ಲಿ ಸಂಗ್ರಹಿಸಿಟ್ಟನು. ಅದಕ್ಕೆ ವೈಶಾಲಾಕ್ಷವೆಂಬ ಹೆಸರು ಪ್ರಸಿದ್ಧವಾಯಿತು. ಆಮೇಲೆ ದೇವೇಂದ್ರನು ಪ್ರಜಾಹಿತಕ್ಕಾಗಿ ಅದೇ ಗ್ರಂಥವನ್ನು ಐದು ಸಾವಿರ ಅಧ್ಯಾಯಗಳಲ್ಲಿ ಸಂಗ್ರಹಿಸಿಟ್ಟನು. ಅದು ಬಾಹುದಂತಕವೆಂದು ಕರೆಯಲ್ಪಟ್ಟಿತು. ಆಮೇಲೆ ಅದನ್ನು ಬೃಹಸ್ಪತಿಯು ಮೂರು ಸಾವಿರ ಅಧ್ಯಾಯಗಳನ್ನಾಗಿ ಸಂಗ್ರಹಿಸಿಟ್ಟನು. ಅದಕ್ಕೆ ಬೃಹಸ್ಪತ್ಯವೆಂದು ಹೆಸರು. ಆಮೇಲೆ ಅದೇ ಶಾಸ್ತ್ರವನ್ನು ಮಹಾಪ್ರಾಜ್ಞನು ಯೋಗಾಚಾರ್ಯನು ಆದ ಶುಕ್ರನು ಒಂದು ಸಾವಿರ ಅಧ್ಯಾಯಗಳಲ್ಲಿ ಸಂಗ್ರಹಿಸಿಟ್ಟನು. ಹೀಗೆ ಮಹರ್ಷಿಗಳು ಲೋಕಯಾತ್ರೆಗಳನ್ನು, ಪ್ರಜೆಗಳ ಆಯು ಪ್ರಮಾಣವು ತಗ್ಗುತ್ತಿರುವುದನ್ನು ತಗ್ಗುತ್ತಾ ಬರುವುದನ್ನು ನೋಡಿ ಅದಕ್ಕನುಸಾರವಾಗಿ ಈ ನೀತಿಶಾಸ್ತ್ರವನ್ನು ಸಂಗ್ರಹಿಸಿಟ್ಟರು. ಆಮೇಲೆ ದೇವತೆಗಳು ಪ್ರಜಾನಾಥನಾದ ಶ್ರೀ ವಿಷ್ಣುವಿನ ಬಳಿಗೆ ಹೋಗಿ ಮನುಷ್ಯರನ್ನೆಲ್ಲ ನೀತಿಗನುಸಾರವಾಗಿ ನಿಯಮಿಸಿ ಆಳಬಲ್ಲ ಶಕ್ತಿಯುಳ್ಳ ಮಹಾಪುರುಷನೊಬ್ಬನನ್ನು ತಮಗೆ ಕರುಣಿಸಬೇಕೆಂದು ಪ್ರಾರ್ಥಿಸಿದರು. ಮಹಾವಿಷ್ಣುವು ಸ್ವಲ್ಪ ಹೊತ್ತು ತನ್ನಲ್ಲಿ ಆಲೋಚಿಸಿ ತನ್ನ ಮನಸ್ಸಿನಿಂದಲೇ ವಿರಜನೆಂಬ ಮಹಾ ತೇಜಸ್ವಿಯಾದ ಪುತ್ರನೊಬ್ಬನನ್ನು ಸೃಷ್ಟಿಸಿದನು. ಆ ವಿರಜಸ್ಸು ಭೂಮಿಯಲ್ಲಿ ಪ್ರಭುತ್ವವನ್ನು ಪರಿಗ್ರಹಿಸದೆ ಹೋದನು. ಅವನ ಬುದ್ಧಿಯು ಶಾಸ್ತ್ರಗಳಲ್ಲಿಯೇ ಪರಿಶ್ರಮವುಳ್ಳದುದಾಗಿದ್ದುದರಿಂದ ಸನ್ಯಾಸದಲ್ಲಿ ಪ್ರವರ್ತಿಸಿತು. ಅವನಿಗೆ ಕೀರ್ತಿಮಂತನೆಂಬ ಪುತ್ರನೊಬ್ಬನಿದ್ದನು. ಅವನು ಪಂಚೇಂದ್ರಿಯ ವಿಷಯಗಳನ್ನು ನಿರಾಕರಿಸಿ ಮೋಕ್ಷರತನಾದನು. ಕೀರ್ತಿಮಂತನಿಗೆ ಕರ್ದಮನೆಂಬ ಮಗನಾದನು. ಇವನು ದೊಡ್ಡ ತಪಸ್ವಿಯಾದನು. ಇವನಿಗೆ ಅನಂಗನೆಂಬ ಮಗನಾದನು. ಇವನು ಪ್ರಜಾರಕ್ಷಣೆಯ ಭಾರವನ್ನು ವಹಿಸಿ ದಂಡನೀತಿಯಲ್ಲಿ ನಿಪುಣನೆನಿಸಿದನು. ಆ ಅನಂಗನಿಗೆ ಅತಿಬಲನೆಂಬ ಮಗನಾದನು. ಇವನು ತನ್ನ ತಂದೆಯ ಕಾಲಾನಂತರದಲ್ಲಿ ದೊಡ್ಡ ರಾಜ್ಯವನ್ನು ವಹಿಸಿ ನೀತಿಯಿಂದ ಸ್ವಲ್ಪ ಕಾಲದವರೆಗೆ ಆಳುತ್ತಿದ್ದನು.
ಆಮೇಲೆ ಒಮ್ಮೆ ಅವನು ಇಂದ್ರಿಯ ವಶನಾಗಿ ವಿಷಯ ಸುಖಗಳಲ್ಲಿ ಆಶೆಗೊಂಡನು. ಅತ್ಯಂತ ರೂಪವತಿಯು ಭಾಗ್ಯಸಂಪನ್ನೆಯೂ ಆದ ಸುನೀತೆ ಎಂಬುವಳನ್ನು ಮೋಹಿಸಿ ಅವಳಲ್ಲಿ ರಮಿಸುತ್ತಿದ್ದನು. ಆ ಸುನೀತೆ ಎಂಬುವಳು ಮೃತ್ಯುವಿನ ಮಾನಸ ಪುತ್ರಿ, ಮಹಾಪತಿವ್ರತೆ, ಅತ್ಯಂತ ಗುಣವತಿ, ಮೂರು ಲೋಕದಲ್ಲಿಯೂ ಪ್ರಖ್ಯಾತಿಗೊಂಡವಳು. ಅವಳಲ್ಲಿ ಅತಿಬಲನು ಅತ್ಯಂತ ಮೋಹವಶನಾಗಿ ಇಂದ್ರಿಯ ರತನಾಗಿದ್ದನು. ಅವಳಲ್ಲಿ ವೇನನೆಂಬ ಮಗನು ಹುಟ್ಟಿದನು. ಆ ವೇನನು ರಾಗದ್ವೇಷಾದಿ ದುರ್ಗುಣಗಳಿಗೆ ನೆಲೆಯಾಗಿ ಪ್ರಜೆಗಳಲ್ಲಿ ಧರ್ಮವನ್ನು ಮೀರಿ ವರ್ತಿಸುತ್ತಿದ್ದನು. ಈ ಅನ್ಯಾಯವನ್ನು ನೋಡಿ ಸಹಿಸಲಾರದೆ ಬ್ರಹ್ಮವಾದಿಗಳಾದ ಮುನಿಗಳು ಆ ವೇನನನ್ನು ಮಂತ್ರಿಸಿದ ದರ್ಭೆಗಳಿಂದಲೇ ಕೊಂದು ಬಿಟ್ಟರು. ಆಮೇಲೆ ಮಹರ್ಷಿಗಳು ಆ ವೇನನ ಬಲತೊಡೆಯನ್ನು ಮಥಿಸಲು ಅಲ್ಲಿಂದ ಅತ್ಯಂತ ಕುರೂಪಿಯು ಅಶುಚಿಯೂ ಆದ ವ್ಯಕ್ತಿಯೊಂದು ಜನಿಸಿತು. ಆ ಆಕೃತಿಯು ಕುಳ್ಳಾಗಿ ಕೆಂಪಾದ ಕಣ್ಣುಗಳಿಂದಲೂ ಕಪ್ಪಾಗಿ ಕೆದರಿದ ತಲೆಕೂದಲುಗಳಿಂದಲೂ ಭಯಂಕರ ರೂಪವುಳ್ಳದ್ದಾಗಿ ಬೆಂದ ಮರದ ದಿಂಡಿನಂತೆ ಕಾಣಿಸುತ್ತಿದ್ದಿತು. ಆ ಪುರುಷಾಕೃತಿಯನ್ನು ಕಂಡು ಋಷಿಗಳು ನಿಷೀದ ನಿಷೀದ ಅಂದರೆ ಕುಳ್ಳಿರು ಕುಳ್ಳಿರು ಎಂದು ಕೂಗಿದರು. ಹೀಗೆ ಋಷಿಗಳ ಬಾಯಿಂದ ಹೊರಟ ಶಬ್ದದಿಂದ ಅವನಿಗೆ ನಿಷಾದನೆಂದೇ ಹೆಸರಾಯಿತು. ಅದರ ಮೇಲೆ ಪರ್ವತಾರಣ್ಯ ವಾಸಿಗಳಾದ ಕ್ರೂರ ಸ್ವಭಾವವುಳ್ಳ ನಿಷಾದರು, ವಿಂಧ್ಯಾಟವಿಯಲ್ಲಿದ್ದ ಮ್ಲೇಚ್ಛರು ಅವನಿಂದ ಮುಂದೆ ಹುಟ್ಟಿದ ಜಾತಿಯವರೇ. ಇವರು ಅನೇಕ ಸಹಸ್ರ ಸಂಖ್ಯೆಯಿಂದ ವೃದ್ಧಿ ಹೊಂದಿದರು. ಆಮೇಲೆ ಆ ಮುನಿಗಳು ವೇನನ ಬಲಗೈಯನ್ನು ಮಥಿಸಿದರು. ಆಗ ಅದರಿಂದ ಇಂದ್ರ ಸಮಾನ ತೇಜಸ್ಸಿನಿಂದ ಕವಚಧಾರಿಯಾಗಿ ಕತ್ತಿಯನ್ನು ನಡುವಿನಲ್ಲಿ ಸಿಕ್ಕಿಸಿ ಧನುರ್ಬಾಣಗಳನ್ನು ಹಿಡಿದ ದಿವ್ಯ ಪುರುಷಾಕೃತಿಯೊಂದು ಹುಟ್ಟಿತು. ಅವನು ವೇದ ವೇದಾಂಗಗಳನ್ನು ಬಲ್ಲವನಾಗಿ ಧನುರ್ವೇದ ಪಾರಂಗತನಾಗಿದ್ದನು. ಆ ಪುರುಷ ಶ್ರೇಷ್ಠನಲ್ಲಿ ಸಮಸ್ತ ದಂಡನೀತಿಗಳು ಬಂದು ನೆಲೆಗೊಂಡವು. ಆಗ ಅವನು ಕೈಜೋಡಿಸಿ ಅಲ್ಲಿದ್ದ ಮುನಿಗಳಿಗೆ ನಮಸ್ಕರಿಸಿ, ಓ ಮಹಾತ್ಮರೇ, ನನ್ನ ಬುದ್ಧಿಯು ಬಹಳ ತೆಳುವಾಗಿ ಅತಿ ಸೂಕ್ಷ್ಮಗಳಾದ ಧರ್ಮಾರ್ಥಗಳನ್ನೆಲ್ಲ ತಿಳಿದುಕೊಳ್ಳುತ್ತಿದೆ. ಈ ಜ್ಞಾನದಿಂದ ನಡೆಸಬೇಕಾದ ಕಾರ್ಯವೇನೆಂಬುದನ್ನು ನೀವು ಯಥಾವತ್ತಾಗಿ ತಿಳಿಸಬೇಕು. ಈಗ ನೀವು ನನಗೆ ಪ್ರಯೋಜನಕರವಾದ ಯಾವ ಕಾರ್ಯವನ್ನು ಹೇಳಿದರೂ ಅದನ್ನು ತಪ್ಪದೆ ನಡೆಸುವೆನು. ನಿಮಗೆ ಇದರಲ್ಲಿ ವಿಚಾರವೇನು ಬೇಡ ಎಂದನು. ಆಗ ದೇವತೆಗಳು ಮಹರ್ಷಿಗಳು ಅವನನ್ನು ಕುರಿತು, ನೀನು ಯಾವ ಕಾರ್ಯಗಳಲ್ಲಿ ಧರ್ಮವು ನೆಲೆಗೊಂಡಿರುವುದೋ ಅವುಗಳನ್ನು ನಿಶ್ಶಂಕೆಯಿಂದ ನಡೆಸುತ್ತಿರಬೇಕು. ಸಮಸ್ತ ಪ್ರಾಣಿಗಳ ವಿಷಯದಲ್ಲಿಯೂ ನೀನು ಇದು ಪ್ರಿಯವೆಂದು ಇದು ಅಪ್ರಿಯವೆಂದು ಪಕ್ಷಪಾತ ಬುದ್ಧಿಯನ್ನಿಡದೆ ಸಮವರ್ತಿಯಾಗಿರು. ಕಾಮ ಕ್ರೋಧ ಲೋಭ ಮಾನಗಳನ್ನು ದೂರ ಮಾಡು. ನೀನು ಯಾವಾಗಲೂ ಧರ್ಮವೊಂದರಲ್ಲಿಯೇ ದೃಷ್ಟಿಯಿಟ್ಟು ಧರ್ಮವನ್ನು ಮೀರಿದವನು ಯಾವನೇ ಆದರೂ ಅವನನ್ನು ನಿನ್ನ ಕೈಯಿಂದಲೇ ದಂಡಿಸಬೇಕು. ಮತ್ತು ಭೂಮಿಯಲ್ಲಿ ನಡೆಯಬೇಕಾದ ವೈದಿಕ ಮತವನ್ನು ನಾನು ರಕ್ಷಿಸುವೆನೆಂದು ಮನೋವಾಕ್ ಕರ್ಮಗಳೆಂಬ ತ್ರಿಕರಣಗಳಿಂದ ಪ್ರತಿಜ್ಞೆ ಮಾಡು. ಮತ್ತು ವೇದ ವಿಹಿತಗಳಾದ ಧರ್ಮಗಳನ್ನೆಲ್ಲ ಲೋಕದಲ್ಲಿ ನಾನು ನಿರ್ಭಯವಾಗಿ ದಂಡನೀತಿಯ ಬಲದಿಂದ ನಡೆಸುತ್ತಾ ಬರುವೆನು. ಇಂದ್ರಿಯಗಳಿಗೆ ನಾನು ಎಂದಿಗೂ ವಶನಾಗುವುದಿಲ್ಲ. ನನಗೆ ಬ್ರಾಹ್ಮಣರು ದಂಡನೀಯರಲ್ಲ. ಲೋಕವನ್ನು ವರ್ಣಸಂಕರವಾಗದಂತೆ ರಕ್ಷಿಸುವೆನು ಎಂದು ನಮ್ಮ ಮುಂದೆ ಶಪಥ ಮಾಡು ಎಂದರು.
ಆಗ ಆ ವೇನಪುತ್ರನು ಅಲ್ಲಿದ್ದ ದೇವತೆಗಳನ್ನು ಋಷಿಗಳನ್ನು ನೋಡಿ, ಓ ಮಹಾತ್ಮರೇ, ನನ್ನ ರಾಜ್ಯ ಕಾರ್ಯದಲ್ಲಿ ನನಗೆ ಬ್ರಾಹ್ಮಣರ ಸಹಾಯವಿದ್ದ ಪಕ್ಷದಲ್ಲಿ ಹಾಗೆಯೇ ನಡೆಯುವುದು ಎಂದನು. ಆಗ ಆ ಬ್ರಹ್ಮವಾದಿಗಳೆಲ್ಲರೂ ಹಾಗೆಯೇ ಆಗಲಿ ಎಂದು ಅವನನ್ನು ಅನುಗ್ರಹಿಸಿದರು. ವೇದಗಳಿಗೆಲ್ಲ ನಿಧಿಯಾದ ಶುಕ್ರನು ಅವನಿಗೆ ಪುರೋಹಿತನಾದನು. ವಾಲಖಿಲ್ಯರೆಂಬ ಬ್ರಾಹ್ಮಣರು ಅವನಿಗೆ ಮಂತ್ರಿಗಳಾದರು. ಸಾರಸ್ವತ್ಯರು ಅವನ ಸಭಾಸದರಾದರು. ಗರ್ಗ ಮಹರ್ಷಿಯು ಅವನಿಗೆ ಜ್ಯೋತಿಷ್ಕನಾದನು. ಸಾಕ್ಷಾತ್ ವಿಷ್ಣು ಶರೀರದಿಂದ ಪರಂಪರೆಯಾಗಿ ಹುಟ್ಟಿ ಬಂದವರಲ್ಲಿ ವಿರಜಸ್ಸಿನಿಂದ ಪೃಥುವು ಎಂಟನೆಯವನಾದನು. ಇವನಿಗೆ ಮೊದಲೇ ಹುಟ್ಟಿದ್ದ ಸೂತ ಮಾಗಧರೆಂಬ ಅವನಿ ಸೂತ ಮಾಗಧರೆಂಬುವರು ಅವನಿಗೆ ವಂದಿ ಜನರಾದರು. ಪೃಥುರಾಜನು ಅವರಿಬ್ಬರಲ್ಲಿ ಪ್ರೀತನಾಗಿ ಅವ ಅವರಲ್ಲಿ ಸೂತನಿಗೆ ಸಮುದ್ರ ತೀರದಲ್ಲಿ ಅನೂಪವೆಂಬ ಜಲಪ್ರಾಯವಾದ ದೇಶವನ್ನು, ಮಾಗಧನಿಗೆ ಅವನ ಹೆಸರುಳ್ಳ ಮಾಗಧ ದೇಶವನ್ನು ಕೊಟ್ಟನು. ಪೃಥುವು ಹುಟ್ಟಿದಾಗ ಭೂಮಿಯು ಮಟ್ಟವಾಗಿಲ್ಲದೆ ಬಹಳ ಹಳ್ಳತಿಟ್ಟುಗಳಾಗಿದ್ದುವೆಂದು ಅದನ್ನು ಅವನು ಸಮ ಮಾಡಿದನೆಂದು ಕೇಳುವೆವು. ರಾಜ, ಒಂದೊಂದು ಮನ್ವಂತರದಲ್ಲಿಯೂ ಭೂಮಿಯು ಹೀಗೆಯೇ ವಿಷಮವಾಗುವುದು. ಪೃಥುರಾಜನು ತನ್ನ ಬಿಲ್ಲಿನ ತುದಿಯಿಂದ ಬಂಡೆಗಳನ್ನು ಮುರಿದು ಸಮ ಮಾಡಿದನು. ಬ್ರಹ್ಮ, ವಿಷ್ಣು, ಮಹೇಂದ್ರರೊಡನೆ ದೇವತೆಗಳು ಮತ್ತು ಮಹರ್ಷಿಗಳು ಪ್ರಜಾಪಾಲನಾಧಿಕಾರದಲ್ಲಿ ಅವನಿಗೆ ಅಭಿಷೇಕ ಮಾಡಿದರು. ಆಗ ಭೂದೇವಿಯೇ ರತ್ನಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಪೃಥುರಾಜನ ದರ್ಶನಕ್ಕಾಗಿ ಬಂದಳು. ಹಾಗೆಯೇ ನದೀಪತಿಯಾದ ಸಮುದ್ರನು, ಪರ್ವತರಾಜನಾದ ಹಿಮವಂತನು ರತ್ನಗಳನ್ನು ಆ ರಾಜನಿಗೆ ಕಾಣಿಕೆಯಾಗಿ ಹಿಡಿದು ತಂದು ಅವನನ್ನು ಸೇವಿಸಿದರು. ಇಂದ್ರನು ಅವನಿಗೆ ಅಕ್ಷಯವಾದ ಧನವನ್ನು ಕೊಟ್ಟನು. ಸುವರ್ಣಗಿರಿಯಾದ ಮೇರುವು ಅವನಿಗೆ ಬೇಕಾದಷ್ಟು ಸುವರ್ಣವನ್ನು ತಂದೊಪ್ಪಿಸಿತು. ಕುಬೇರನು ಅವನಿಗೆ ಧರ್ಮಾರ್ಥ ಕಾಮಗಳನ್ನು ನಿರ್ವಹಿಸಲು ಬೇಕಾದಷ್ಟು ಧನರಾಶಿಯನ್ನು ಒಪ್ಪಿಸಿದನು. ಆ ಪೃಥು ಚಕ್ರವರ್ತಿಯ ಮನಸ್ಸಂಕಲ್ಪದಿಂದಲೇ ಅವನಿಗೆ ಕೋಟ್ಯಾನುಕೋಟಿ ಸಂಖ್ಯೆಯುಳ್ಳ ಚತುರಂಗಗಳು ಒದಗಿ ಬಂದವು. ಅವನ ಆಳ್ವಿಕೆಯಲ್ಲಿ ಜನರಿಗೆ ದುರ್ಭಿಕ್ಷವಾಗಲಿ, ವಾರ್ಧಕ್ಯವಾಗಲಿ, ಆದಿ ವ್ಯಾಧಿಗಳಾಗಲಿ ತಲೆದೋರಲಿಲ್ಲ. ಕಳ್ಳರ ಭಯವಿಲ್ಲ, ಸರ್ಪ ಭಯವಿಲ್ಲ, ಬೇರೆ ಯಾವ ಭಯವೂ ಇರಲಿಲ್ಲ. ಭೂಮಿಯೆಲ್ಲ ಸಸ್ಯ ಸಮೃದ್ಧವಾಗಿದ್ದಿತು. ಆ ಪೃಥುರಾಜನು ಸಮುದ್ರಕ್ಕೆ ಇದಿರಾಗಿ ಹೋದಾಗ ಸಮುದ್ರವು ನಿಶ್ಚಲವಾಗಿ ನಿಂತು ಬಿಡುತ್ತಿದ್ದಿತು. ಅಡ್ಡವಾಗಿದ್ದ ಪರ್ವತಗಳು ಅವನಿಗೆ ದಾರಿ ಬಿಟ್ಟು ತೊಲಗುತ್ತಿದ್ದವು. ಅವನ ಧ್ವಜಕ್ಕೆ ಎಂದಿಗೂ ಭಂಗವೆಂಬುದೇ ಇಲ್ಲ. ಗೊಲ್ಲನು ಹಸುವನ್ನು ಹಾಲು ಹಸುವನ್ನು ಹಾಲು ಕರೆಯುವಂತೆ ಆ ರಾಜನು ಗೋರೂಪಿಣಿಯಾದ ಆ ಭೂಮಿಯಿಂದ ಹದಿನೇಳು ಬಗೆಯ ಧಾನ್ಯಗಳನ್ನು ಕರೆದನು. ಅಲ್ಲದೆ ಯಕ್ಷ, ರಾಕ್ಷಸ, ನಗಾದಿಗ ನಾಗಾದಿಗಳಲ್ಲಿ ಅವರವರಿಗೆ ಇಷ್ಟವಾದುದನ್ನೆಲ್ಲ ಅವನು ಆ ಗೋವಿನಿಂದಲೇ ಕರೆದುಕೊಟ್ಟನು. ಅವನು ಈ ಮನುಷ್ಯ ಲೋಕದಲ್ಲಿ ಧರ್ಮವನ್ನು ಬಹಳ ಉತ್ತಮ ರೀತಿಯಿಂದ ನೆಲೆಗೊಳಿಸಿದನು. ಪ್ರಜೆಗಳನ್ನು ವಿಶೇಷವಾಗಿ ರಂಜನೆಗೊಳಿಸಿದುದರಿಂದ ಅವನು ರಾಜನೆಂದು ಕರೆಯಲ್ಪಟ್ಟನು.
ಬ್ರಾಹ್ಮಣರಿಗೆ ಉಂಟಾದ ಕ್ಷತ ಅಂದರೆ ಉಪದ್ರವಗಳನ್ನೆಲ್ಲ ತೊಲಗಿಸಿ ಕಾಪಾಡಿದುದರಿಂದ ಅವನು ಕ್ಷತ್ರಿಯನೆನಿಸಿಕೊಂಡನು. ಅವನಿಂದ ಭೂಮಿಯು ಧರ್ಮ ಪ್ರಧಾನವಾಗಿ ಮೇಲ್ಮೆ ಹೊಂದುವುದರಿಂದ ಸಾಧುಗಳು ಭೂಮಿಗೆ ಪೃಥಿವಿ ಎಂದು ಹೆಸರಿಟ್ಟರು. ಶ್ರೀ ಮಹಾವಿಷ್ಣುವೇ ತಾನಾಗಿ ಅವನನ್ನು ಭೂಮಿಯಲ್ಲಿ ನೆಲೆಗೊಳಿಸಿ ನಿನ್ನಾಜ್ಞೆಯನ್ನು ಯಾವನು ಅತಿಕ್ರಮಿಸಲಾರನು ಎಂದು ಅನುಗ್ರಹಿಸಿ ತಾನು ತನ್ನ ಅಂಶದಿಂದ ಅವನಲ್ಲಿ ಪ್ರವೇಶಿಸಿದನು. ಈ ಕಾರಣದಿಂದಲೇ ಲೋಕವೆಲ್ಲ ರಾಜನನ್ನು ದೇವತೆಯಂತೆ ಭಾವಿಸಿ ನಮಸ್ಕರಿಸುವುದು. ರಾಜನು ಚಾರರ ಮೂಲಕವಾಗಿ ಲೋಕವೃತ್ತಾಂತಗಳನ್ನು ತಿಳಿದುಕೊಂಡು ದಂಡನೀತಿಯಿಂದ ರಾಜ್ಯವನ್ನು ರಕ್ಷಿಸುವನು. ಅವನನ್ನು ಯಾರೂ ನಿಂದಿಸಬಾರದು. ಶುಭ ಕಾರ್ಯಕ್ಕೆ ಶುಭ ಕಾರ್ಯದಿಂದಲೇ ಉತ್ತೇಜನ ಕೊಡಬೇಕು. ಆದುದರಿಂದ ಒಳ್ಳೆಯದನ್ನು ಮಾಡತಕ್ಕ ರಾಜನಿಗೆ ಶ್ರೇಯಸ್ಸನ್ನೇ ಕೋರಬೇಕಲ್ಲದೆ ಅವನಿಗೆ ಎಂದಿಗೂ ಕೇಡನ್ನು ಬಯಸಬಾರದು. ರಾಜನಿಗೂ ಇತರ ಸಾಮಾನ್ಯ ಮನುಷ್ಯರಂತೆ ದೇಹೇಂದ್ರಿಯಾದಿಗಳೆಲ್ಲ ಸಮಾನವಾಗಿಯೇ ಇದ್ದರೂ ಅವನಿಗೆ ಲೋಕವೆಲ್ಲವೂ ವಶವಾಗಿರುವುದಕ್ಕೆ ಅವನಲ್ಲಿ ಇರತಕ್ಕ ದೇವಾಂಶವೇ ಮುಖ್ಯ ಕಾರಣವು. ಆಗ ವಿಷ್ಣುದೇವನ ಲಲಾಟದಿಂದ ಒಂದು ಸುವರ್ಣ ಕಮಲವು ಹುಟ್ಟಿ ಆ ಕಮಲದಿಂದ ಲಕ್ಷ್ಮಿಯು ಜನಿಸಿದಳು. ಅವಳು ಧರ್ಮನಿಗೆ ಪತ್ನಿಯಾದಳು. ಧರ್ಮನಿಗೆ ಆಕೆಯಲ್ಲಿ ಅರ್ಥವು ಜನಿಸಿತು. ಈ ಧರ್ಮಾರ್ಥಗಳು ಲಕ್ಷ್ಮಿಯು ರಾಜ್ಯದಲ್ಲಿ ನೆಲೆಗೊಂಡವು. ಮನುಷ್ಯನು ತನ್ನ ಸತ್ಕರ್ಮಗಳಿಂದ ದೇವತ್ವವನ್ನು ಪಡೆದು ದೇವನಾಗಿ ಆ ಪುಣ್ಯ ಫಲವು ತೀರಿದ ಮೇಲೆ ತಿರುಗಿ ಭೂಲೋಕಕ್ಕೆ ಬರುವಾಗ ದಂಡನೀತಿ ವಿಶಾರದನಾದ ರಾಜನಿಗಾಗಿ ರಾಜನಾಗಿ ಹುಟ್ಟುವನು. ಅವನಲ್ಲಿ ಮಹಾವಿಷ್ಣುವಿನ ಮಹಾತ್ಮ್ಯವು ನೆಲೆಗೊಳ್ಳುವುದು. ಅವನಿಗೆ ಉತ್ತಮ ಬುದ್ಧಿಯು ಇತರರಿಗಿಂತಲೂ ಮಹತ್ವವು ಉಂಟಾಗುವುದು. ದೇವಾಂಶವುಳ್ಳವನಾದುದರಿಂದ ಅವನನ್ನು ಯಾರೂ ಅತಿಕ್ರಮಿಸಲಾರರು. ಅವನೊಬ್ಬನಿಗೆ ಲೋಕವೆಲ್ಲ ವಶವರ್ತಿಯಾಗುವುದು. ತಮ್ಮಂತೆಯೇ ದೇಹಾದಿ ಅವಯವಗಳುಳ್ಳ ಅವನಿಗೆ ಎಲ್ಲರೂ ವಿಧೇಯರಾಗಿ ಅವನ ಆಜ್ಞೆಯಂತೆ ನಡೆದುಕೊಳ್ಳುವರು. ಅವನ ಮುಖದ ಕಳೆಯೇ ನೋಡುವವರನ್ನು ಆಕರ್ಷಿಸುವುದು. ಅವನು ಹೇಗಿದ್ದರೂ ಎಲ್ಲರೂ ಅವನನ್ನು ರೂಪವಂತನನ್ನಾಗಿಯೂ ಭಾಗ್ಯವಂತನನ್ನಾಗಿಯೂ ಭಾವಿಸುವರು. ಆ ರಾಜನ ದಂಡ ಪ್ರಭಾವದಿಂದಲೇ ಭೂಮಿಯಲ್ಲಿ ನೀತಿಯು ನೆಲೆಗೊಂಡಿರುವುದು, ನ್ಯಾಯ ಪ್ರವರ್ತನವು ವಿಸ್ತರಿಸುವುದು, ಜಗತ್ತೆಲ್ಲ ನೀತಿಯಲ್ಲಿ ಕಟ್ಟುಬಿದ್ದಿರುವುದು ಆ ರಾಜ ತೇಜಸ್ಸಿನಿಂದಲೇ. ಧರ್ಮರಾಜ, ಈಗ ನಾನು ನಿನಗೆ ಪುರಾಣಗಳು ಏರ್ಪಟ್ಟುದು, ಮಹರ್ಷಿಗಳ ಉತ್ಪತ್ತಿ, ತೀರ್ಥಗಳ ಉತ್ಪತ್ತಿ, ಕ್ಷತ್ರಿಯ ಪರಂಪರೆ, ವರ್ಣಾಶ್ರಮ ವಿವರಗಳು, ಚತುರ್ವೇದಗಳು, ಉಪವೇದಗಳು, ವೈದಿಕ ಧರ್ಮಗಳು, ಇತಿಹಾಸಗಳು, ನ್ಯಾಯ, ತಪಸ್ಸು, ಜ್ಞಾನ, ಅಹಿಂಸೆ, ಸತ್ಯ, ದಾನ, ನಿರ್ಮತ್ಸರತೆ, ಹಿರಿಯರ ಸೇವೆ, ಶುದ್ಧಿ, ಪ್ರಯತ್ನಪರತೆ, ಭೂತದಯೆ, ವ್ಯವಹಾರ ಸಂಬಂಧವಾದ ಇತರ ವಿಷಯಗಳು ಇವೆಲ್ಲ ನಿಸ್ಸಂದೇಹವಾಗಿ ಅದರಲ್ಲಿ ವರ್ಣಿಸಲ್ಪಟ್ಟಿವೆ. ರಾಜರು ದೇವತೆಗಳಿಗೆ ಸಮಾನರೆಂದು ಪ್ರಾಜ್ಞರು ಹೇಳುವರು. ರಾಜರ ಮಹತ್ವವನ್ನು ಕುರಿತು ನಿನಗೆ ಕಾರಣವನ್ನು ತಿಳಿಸಿದೆನು. ಇನ್ನು ಹೇಳಬೇಕಾದುದೇನಾದರೂ ಇದ್ದರೆ ಕೇಳು, ಹೇಳುವೆನು ಎಂದನು.
ಇದು ಐವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.